ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಪುಷ್ಪಾರ್ಚನೆ ಮಾಡಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಕ್ಷಕ್ಕೆ.
ಆಗಿಲ್ರಿ, ಸೂಚನೆ ಇದೆ. ಈ ಬರುವ ಹನ್ನೊಂದನೇ ತಾರೀಕು ಶುಕ್ರವಾರ ದಿನ.
ಒಂದು
ಭಾರತದ ಇತಿಹಾಸದಲ್ಲಿ ಒಂದು ಬಹಳ ಪ್ರಮುಖವಾಗಿರುವಂಥ ಒಂದು ದಿನ. ನಮಗೆ ಸ್ವತಂತ್ರ ಬಂದು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ನಿಜವಾದಂಥ ಜನರಿಗೆ ಪ್ರಜಾಪ್ರಭುತ್ವದ ನ್ಯಾಯ ಸಿಕ್ಕಿರುವಂಥದ್ದು ನಲವತ್ತೈದು ವರ್ಷದ ಹಿಂದೆ ಭಾರತೀಯ ಜನತಾ ಪಕ್ಷ ಏನು ಮುಂಬೈದ ಸಮುದ್ರ ತಟದಲ್ಲಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೆಸ್ ನಾಮಕರಣವನ್ನು ಮಾಡಿದರು ಭಾರತೀಯ ಜನತಾ ಪಕ್ಷ ಅಂತ. ಅದಕ್ಕಿಂತ ಮುಂಚೆ ಜನಸಂಘ ಇತ್ತು. ಜನಸಂಘ ಜನತಾ ಪಾರ್ಟಿಯಲ್ಲಿ ಮಿಲನ ಆಗಿತ್ತು. ಜನತಾ ಪಾರ್ಟಿಲಿ ನಾವೆಲ್ಲ ಒಟ್ಟಿಗೆ ಇದ್ವಿ. ನಾವೆಲ್ಲ ಜಯಪ್ರಕಾಶ್ ನಾರಾಯಣ್ ಅವರ ಪ್ರೇರಣೆ, ಜಯಪ್ರಕಾಶ್ ನಾರಾಯಣ್ ಅವರು ಸಂಪೂರ್ಣ ಕ್ರಾಂತಿಯ ಕರೆಯನ್ನು ಕೊಟ್ಟಿದ್ದರು. ಅವತ್ತು ಎಮರ್ಜೆನ್ಸಿ ವಿರುದ್ಧ ಇಡೀ ದೇಶವೇ ಎದ್ದು ನಿಂತಿತ್ತು. ಅಲ್ಲಿ ಪ್ರಜಾಪ್ರಭುತ್ವ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿ ಸರ್ವಾಧಿಕಾರ ಅವತ್ತಿನ ಕಾಂಗ್ರೆಸ್ ಇಂದಿರಾ ಗಾಂಧಿ ಪ್ರಧಾನಮಂತ್ರಿಗಳು ರಾಷ್ಟ್ರದ ಮೇಲೆ ಹೇರಿದರು. ಕರಾಳ ದಿನಾಚರಣೆ ಇತ್ತು. ಪತ್ರಕರ್ತರಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಯಾರಿಗೂ ವಾಕ್ ಸ್ವಾತಂತ್ರ್ಯ ಇರಲಿಲ್ಲ, ಯಾರೂ ಏನೂ ಪ್ರಶ್ನೆ ಮಾಡುವಂಥ ಪ್ರಶ್ನೆಯೇ ಇರಲಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ರೈತರಿಂದ ಪ್ರಾರಂಭವಾಗಿ ಇದೆ. ಇಷ್ಟಷ್ಟು ಪರ್ಸೆಂಟೇಜ್ ಏನಲ್ಲ, ಬಾಯಿಗೆ ಬಂದದ್ದು ಎಷ್ಟಿದೆ ಅಷ್ಟೇ ಪರ್ಸೆಂಟೇಜು. ರೈತರು ಕಂಗಾಲಾಗಿದ್ದಾರೆ, ಮಹಿಳೆಯರು ಸುರಕ್ಷಿತವಾಗಿಲ್ಲ, ವಿದ್ಯಾರ್ಥಿಗಳಿಗೆ ಭವಿಷ್ಯ ಇಲ್ಲ. ಇದಲ್ಲದೆ ಪ್ರತಿ ದಿವಸ ಒಂದು ವಸ್ತುವಿನ ದರ ಹೆಚ್ಚಾಗ್ತಾ ಇದೆ.
ಹದಿನೈದು ಸಾವಿರ ಕೋಟಿ ರೂಪಾಯಿ ಹೆಚ್ಚಿನ ದರ ಕಳೆದ ಬಜೆಟಲ್ಲಿ ಮಾಡಿದರೆ ಬಜೆಟ್ ಹೊರಗಡೆ ಇಪ್ಪತ್ತೈದು ಸಾವಿರ, ಒಟ್ಟು ನಲವತ್ತು ಸಾವಿರ ಕೋಟಿ ಹೆಚ್ಚು ಅಧಿಕ ತೆರಿಗೆಯಿಂದ ಕಳೆದ ವರ್ಷ ತೊಗೊಂಡಿದ್ದಾರೆ. ಈ ವರ್ಷ ಸುಮಾರು ಅರವತ್ತು ಸಾವಿರ ಕೋಟಿ ಬಜೆಟ್ ಇಲ್ಲದೇ ಈಗ ಡೀಸೆಲ್ ಹೆಚ್ಚಿಗೆ ಮಾಡಿದರು, ಎಲೆಕ್ಟ್ರಿಸಿಟಿ ಹೆಚ್ಚಿಗೆ ಮಾಡಿದರು, ಹಾಲು ಹೆಚ್ಚಿಗೆ ಮಾಡಿದರು, ಯಾವುದೇ ಪದಾರ್ಥ ಕೂಡ ಇವತ್ತು ಬಿಟ್ಟಿಲ್ಲ. ಒಂದು ಕಡೆ ಅಭಿವೃದ್ಧಿ ಶೂನ್ಯ, ಭ್ರಷ್ಟಾಚಾರ, ಬೆಲೆ ಏರಿಕೆ, ಇದೊಂದು ಜನ ವಿರೋಧಿ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಇವತ್ತು ನಮ್ಮ ಮುಂದಿರುವಂಥದ್ದು ವಾಜಪೇಯಿ ಅವರು ಹೇಳಿದ್ದಾರೆ, ಇವತ್ತು ನಾವು ಎಂದೂ ಕೂಡ ದೈನ್ಯತೆಯನ್ನು ಇಲ್ಲ ಮತ್ತು ಪಲಾಯನ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ ಕಾರ್ಯಕರ್ತರ ಮೇಲೆ ಎಷ್ಟೇ ಒತ್ತಡ ಹಾಕ್ತಾರೆ, ಕೇಸ್ ಹಾಕ್ತಾ ಇದ್ದಾರೆ, ಸ್ಟ್ರೈಕ್ ಮಾಡಿದ ತಕ್ಷಣ ಒಂದು ಕೇಸ್ ಹಾಕಿಬಿಡ್ತಾರೆ. ಇವತ್ತು ಪ್ರಜಾಪ್ರಭುತ್ವ ಇಲ್ಲ, ಅಘೋಷಿತ ಎಮರ್ಜೆನ್ಸಿ ಇದೆ ಕರ್ನಾಟಕದಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯ ಇದೆ, ಅದರ ವಿರುದ್ಧ ಹೋರಾಟವನ್ನು ಮಾಡುವಂಥದ್ದು ನಮ್ಮ ಕರ್ತವ್ಯ ಇದೆ. ಯಾರು ಆ ಕರ್ತವ್ಯವನ್ನು ಮಾಡುವಂಥ ಬದ್ಧತೆ ಇದೆ ಅವ್ರು ಮುಂದೆ ಬರಬೇಕು. ಯಾರಿಗೆ ಆ ಬದ್ಧತೆ ಇಲ್ಲ ದಯವಿಟ್ಟು ಹಿಂದೆ ಸರಿದ್ರೂ ಪರವಾಗಿಲ್ಲ. ಗಟ್ಟಿ ಕಾಳು ಬೇಕು ನಮಗೆ, ಜೋಳ ಕಾಳು ಬೇಡ, ಗಾಳಿಗೆ ತುರ್ಕೊಂಡು ಹೋಗುವಂಥದ್ದು ಬೇಕಾಗುತ್ತೆ. ಏನೇ ಬರಲಿ, ಎಷ್ಟೇ ಕಷ್ಟ ಬರಲಿ, ಏನೇ ಬರಲಿ, ನಾವು ಗಟ್ಟಿಯಾಗಿ ನಿಲ್ಲಬೇಕು, ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕು, ಸೆಣಸಾಡಬೇಕು. ಒಂದು ವಿಶ್ವಾಸ ಇಡಿ, ಇವತ್ತೇ ಚುನಾವಣೆ ಆದರೆ ಭಾರತೀಯ ಜನತಾ ಪಕ್ಷ ಜಯಭೇರಿ ಹೊಡಿತದೆ, ಅದು ಸಂಶಯನೇ ಇಲ್ಲ. ಆದರೆ ಅದನ್ನು ಹೆಂಗೆ ಪಡ್ಕೋಬೇಕನ್ನುವಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ, ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಹಾವೇರಿ ಜಿಲ್ಲೆಯ ಮಟ್ಟಕ್ಕೆ ಹೇಳಬೇಕಾದ್ರೆ ಅದೇನೇ ಬರಲಿ, ಆದರೆ ಹಾವೇರಿ ಜಿಲ್ಲೆ ಮಾತ್ರ ಒಂದಾಗಿ ಒಗ್ಗಟ್ಟಾಗಿ ಎಲ್ಲ ಸಮುದಾಯಗಳ ವಿಶ್ವಾಸವನ್ನು ತೆಗೆದುಕೊಂಡು ಮುನ್ನಡೆಯನ, ಮುನ್ನುಗ್ಗನ. ನನ್ನ ಗುರಿ ಮುಂದಿನ ಚುನಾವಣೆಯಲ್ಲಿ ಹಾವೇರಿ ಜಿಲ್ಲೆಯ ಎಲ್ಲ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬಾವುಟವನ್ನು ಹಾರಿಸಬೇಕು, ಅಲ್ಲಿವರೆಗೂ ನಾವು ವಿಶ್ರಮಿಸಬಾರದು ಅನ್ನುವಂಥ ಸಂಕಲ್ಪವನ್ನು ನಾನು ಮಾಡಿದ್ದೇನೆ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ. ಇವತ್ತು ನಾವು ನಾವು ನೀವು ಸೇರಿ ಮತ್ತೊಮ್ಮೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬಾವುಟ ಏರ್ಸೋಣ. ನಮ್ಮ ಸರ್ವೋಚ್ಚ ನಾಯಕ ನರೇಂದ್ರ ಮೋದಿಯವರೊಬ್ಬ ದೂರದೃಷ್ಟಿಯ ನಾಯ ನಾಯಕ, ವಿಕಸಿತ ಭಾರತ ಮಾತನಾಡುವಂಥ ಧೈರ್ಯ ಅವ್ರಿಗಿದೆ. ಪಾರ್ಲಿಮೆಂಟ್ನಲ್ಲಿ ಒಬ್ಬರು ಹೇಳಿದರು, ಏನು ಎರಡು ಸಾವಿರದ ನಲವತ್ತಾರು ನಲವತ್ತೇಳರಾಗ ಮಾತಾಡ್ತೀರಿ, ನೀವಿರೋದಿಲ್ಲ ನಾವಿರೋದಿಲ್ಲ ಅಂತ. ಶರದ್ ಪವಾರ್ ಅವ್ರ ಮಗಳು ಮಾತಾಡಿದ್ರು. ನಾನು ಅದಕ್ಕೆ ಉತ್ತರ ಕೊಟ್ಟೆ, ಹೌದು, ಎರಡು ಸಾವಿರದ ನಲವತ್ತೇಳರಾಗ ನೀ ಇರ್ತೀವಿ ನಾವು ಇರ್ತೀವಿ ಗೊತ್ತಿಲ್ಲ, ಅದರ ದೇಶ ಇರ್ತದೆ, ನಮ್ಮ ಮಕ್ಕಳು ಇರ್ತಾರೆ, ನಮ್ಮ ಜನಾಂಗ ಇರ್ತದೆ, ಅವ್ರಿಗೋಸ್ಕರ ನಾವು ಮಾಡಲೇಬೇಕು. ಆ ದೂರದೃಷ್ಟಿ ನಮ್ಮ ನಾಯಕರಿಗಿದೆ, ನಮಗಿದೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಒಂದಾಗಿ ಆ ಕೆಲಸವನ್ನು ಮಾಡೋಣ. ಸಂಕಲ್ಪ ದಿನವನ್ನು, ಸಂಸ್ಥಾಪಕ ದಿನವನ್ನು ಸಂಕಲ್ಪ ದಿನವಾಗಿ ಪರಿವರ್ತನೆ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.